ಸರ್, ಮುಖ್ಯವಾಗಿ ವೀಕ್ಷಕರು ನಾವು ಇವ್ರ ಬಗ್ಗೆ ಹೇಳಲೇಬೇಕು. ತಂದೆ ತಾಯಿ ಇಬ್ರು ಕೂಡ ನಿಂಬೆಹಣ್ಣು ಮಾರ್ತಾ ಇರ್ತಾರೆ. ಬಡ ಬಡ ಕುಟುಂಬ ಇವ್ರದ್ದು. ಒಂದು ಹೊತ್ತಿನ ಊಟಕ್ಕೂ ಕಷ್ಟ. ಹಳ್ಳಿ ಕಡೆ ನಮ್ಗೆಲ್ಲರೂ ಕೂಡ ಇವತ್ತು ಗೊತ್ತು ಸೊಸೈಟಿ ಅಕ್ಕಿ ಅಂದರೆ ಎಷ್ಟು ಇಂಪಾರ್ಟೆಂಟ್ ಅಂತ. ಅದನ್ನು ತಿಂದು ಬೆಳೆದು ಬೆಂಗಳೂರಿನಂಥ ಈ ಜಾಗಕ್ಕೆ ಬಂದು ನಾನೂ ಇದ್ದೀನಿ, ನನ್ನಲ್ಲೂ ಕೂಡ ಇಂಥ ಒಂದು ಅದ್ಭುತ ಪ್ರತಿಭೆ ಇದೆ ಅಂತ ಹೇಳಿ ಎಲ್ಲರಿಗೂ ತೋರಿಸಿ ಇವತ್ತು ಈ ರೀತಿ ಕೂತಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಹೆಮ್ಮೆ. ಅವರ ಎಫರ್ಟ್ ಅಂತೂ 100% ಇದ್ದೇ ಇದೆ. ಸರ್, ನೀವು ಬೆಂಗಳೂರಿಗೆ ಬಂದಂಥ ಆ ದಿನ ಆ್ಯಂಡ್ ಇವತ್ತು ಈ ಥರ ಕೂತ್ಕೊಂಡಿರೋದು, ಇವತ್ತೆಲ್ಲ ನಾವೆಲ್ಲ ಕಾಯ್ತಾ ಇದೀವಿ ನಿಮ್ಮ ಹತ್ರ ಮಾತಾಡಿಸ್ಬೇಕು ಅಂತ ಹೇಳಿ. ಎಷ್ಟು ಎಕ್ಸೈಟ್ ಆಗಿದ್ದೀರಾ ಸರ್, ಎಷ್ಟು ಖುಷಿ ಇದೆ, ನೀವು ಸಾಧಿಸಿದ್ದೀರಾ ಸರ್, ಏನೋ ಕಂಡಿದೆ, ಜನರ ಪ್ರೀತಿ ಇದೆ, ಏನೋ ಸಿಕ್ಕಿದೆ ಸರ್ ನಿಮಗೆ. ಹಣ ಸಿಕ್ಕಿಲ್ಲ ಅಥವಾ ಇದು ಸಿಕ್ಕಿಲ್ಲ ಅಂದರೂ ಕೂಡ ಜನ ಅಂತೂ ನಿಮ್ಮನ್ನ ನಮ್ಮವರು, ನಮ್ಮನೆ ಮಗ ಅಂತ ಸ್ವೀಕಾರ ಮಾಡಿದ್ದಾರೆ. ಅದನ್ನು ನಾವು ಕಣ್ಣಾರೆ ಕಂಡಿದ್ದೀವಿ. ಏನು ಹೇಳ್ತೀರಾ ಸರ್?
ಸರ್, ಮೇಡಮ್, ಒಂದೇನೆಂದರೆ ಪ್ರತಿದಿನ ಪ್ರತಿಕ್ಷಣ ಟಾಸ್ಕ್, ಸ್ಟ್ರಗಲ್ಲು, ಹುಡುಕಾಟ ಇದಿದ್ದೇ ಇರುತ್ತೆ ಯಾವ ಕೆಲಸದಲ್ಲಾದರೂ ಸರಿ.
ಹ್ಞೂ ಹ್ಞೂ ಹ್ಞೂ
ಅದು ಇಂಥ ಕೆಲಸದಲ್ಲಿ ಅಂತಲ್ಲ. ನಾನು ಅಂದ್ಕೊಂಡಿದ್ದು ಒಂದು, ಇಲ್ಲ ಆಗಿದ್ದೊಂದು. 10ನೇ ಕ್ಲಾಸ್ ಓದುವಾಗ ಒಳ್ಳೆ PUCಲಿ ಮಾರ್ಕ್ಸ್ ತೆಗೆದು ಡಾಕ್ಟ್ರ್ ಆಗ್ಬಿಡೋಣ ಅಂದ್ಕೊಂಡೆ, ಆಗಲಿಲ್ಲ. ಅಟ್ಲೀಸ್ಟ್ ಇಂಜಿನಿಯರ್ ಆಗೋಣ ಅಂದ್ಕೊಂಡೆ, ಅದು ಆಗಲಿಲ್ಲ, ಫೇಲು.
ಹ್ಞೂ
ಅಟ್ಲೀಸ್ಟ್ ಊರಲ್ಲಿರೋರಿಗೆಲ್ಲ ಹೆಂಗೆ ಮಖ ತೋರಿಸೋದು, ಓದ್ತಾ ಇದ್ದೀನಿ, ನಮ್ಮ ಅಮ್ಮ ಬೇರೆ ನಿಂಬೆಹಣ್ಣು ಮಾರ್ತಾರೆ, ನಿಂಬೆಹಣ್ಣು ಮಾರ್ಕೊಬಂದು ಓದಿಸ್ತವ್ರೆ, ನಾನು ಅವ್ರ ಕಷ್ಟಕ್ಕೆ ಪ್ರತಿಫಲ ಕೊಡ್ತಾಯಿಲ್ಲ, ನಾನು ಯೂಸ್ಲೆಸ್ ನನ್ನ ಮಗ ಅಂತ ಅಂದ್ಕೊಂಡು ಡಿಪ್ಲೊಮೊಗೆ ಸೇರ್ಕೊಂಡು ಡಿಪ್ಲೊಮೊ ಮುಖಾಂತರ ಇಂಜಿನಿಯರ್ ಆಗೋಣ ಅಂತ ಹೋದೆ.
ಹ್ಞೂ
ತುಂಡೈಕ್ಲು ಸವಾಸ, ಮೂರೊತ್ತು ಉಪವಾಸ, ನಂಗೆ ಅಲ್ಲೂ ಏನು ಉಪಯೋಗಕ್ಕೆ ಬರಲಿಲ್ಲ. ಒಂದಿವ್ಸ ನಿಮ್ಮ ತಂದೆ ತಾಯಿ ಕರ್ಕೊಬನ್ನಿ ಅಂತಾರೆ. ಫಸ್ಟ್ ಸೆಮ್ಮು ಡಿಪ್ಲೊಮೊ ಮಾಡುವಾಗಲೇ ಮಿಮಿಕ್ರಿ ಚೆನ್ನಾಗಿ ಮಾಡ್ತಾಯಿದ್ರು ನಮ್ಮ ಪ್ರಿನ್ಸಿಪಲ್ ಶಿವಪ್ಪ ಸರ್ ಅಂತ, ಅದ್ಭುತವಾದಂಥ ವ್ಯಕ್ತಿ ಅವರು.
ಹ್ಞೂ
ಯಾಕೆಂದರೆ ಕರೆದು ಕರೆದು ಮಿಮಿಕ್ರಿ ಮಾಡಿಸೋರು, ಏಯ್ ಧೀರೇಂದ್ರ ಗೋಪಾಲ್ ಅವ್ರು ಮಿಮಿಕ್ರಿ ಮಾಡ, ಅವ್ರದ್ದು ಮಾಡ, ಇವ್ರದ್ದು ಮಾಡ ಅಂತ. ಹಂಗೆ ಮಿಮಿಕ್ರಿ ಮಾಡ್ತಾ ಮಾಡ್ತಾ ಆಯಿತು. ಫಸ್ಟ್ ಸೆಮ್ಮು ಸ್ಟೇಜು ಅಂದರೆ welcome day function, ಹಿಂಗೆ ಹಾರ ಹಾಕ್ತಾರೆ, ನಿಮ್ಮ ತಂದೆ ಎಕ್ಸ್ಪರ್ಟ್ ಆಗಿದ್ದಾರೆ ಅಂತ ಫೋನ್ ಬರುತ್ತೆ ನನಗೆ ಡಿಪ್ಲೊಮೊ ಕಾಲೇಜಲ್ಲಿ.
ಹ್ಞೂ ಹ್ಞೂ ಹ್ಞೂ
ಏನು ಮಾಡಿದ್ರೆ ಹೇಳಿ, ಅಲ್ಲಿಂದ ಬಸ್ ಹತ್ಕೊಂಡು ಹೋಗ್ತೀನಿ, ಇನ್ನೇನು ಎಕ್ಸಾಮ್ ಬರೆಯಲ್ಲ ಅಂತಾರೆ. ನಮ್ಮ ತಂದೆ ತೀರ್ಕೊಂಡ್ಮೇಲೆ ನಮ್ಮ ತಂದೆ ಜವಾಬ್ದಾರಿ ನಿಂಬೆಹಣ್ಣು ಮಾರೋದೆಲ್ಲ ನಮ್ಮ ತಾಯಿನೇ ಮಾಡ್ತಾರೆ ಅದನ್ನ. ಅವ್ರಿಗೊಂದು ಸ್ವಲ್ಪ ಬೆನ್ನೆಲುಬಾಗಿ ಸಪೋರ್ಟ್ ಮಾಡ್ತೀನಿ.
ಹ್ಞೂ
ನಾನು ಈಗ ಎಲ್ರಿಗೂ ಅದನ್ನೇ ಹೇಳ್ತಿದ್ದೀನಿ, ಈಗ ಮತ್ತೆ ಅದನ್ನೇ ಹೇಳ್ಬೇಕು ಅಂತ ಇದು ಅನ್ನಿಸ್ತಾಯಿದೆ.
ಬೇಡ,
ಮಾರ್ತೀವಿ, ಅಲ್ಲೆಲ್ಲ ಆಯ್ತದೆ.
ಕೈಯಲ್ಲಿ ಆಗಲ್ಲ ಅಂತ ಕೂತವ್ರಿಗೆ ಒಂಥರ ಸ್ಫೂರ್ತಿ ಆ ಥರ ಅಲ್ವಾ? ಏನು ಆಗಲ್ಲ ಅಂತ ಕೂತ್ಕೊಂಡು.
ಹೌದು, ಅಲ್ಲಿ ವ್ಯಾಪಾರ ಎಲ್ಲ ಮಾಡ್ತೀವಿ, ಜೊತೆ ಹಾಕ್ತೀವಿ, ಜೀವನ ಹಿಂಗೆ ನಡೆಯುತ್ತೆ. ಸಿಕ್ಕಾಪಟ್ಟೆ ಡಿಪ್ಲೊಮೊದಲ್ಲೂ ಏನು ಅಷ್ಟು ಪ್ರಯೋಜನ ಆಗಲ್ಲ, ಫೇಲ್ ಆಗಿಬಿಡ್ತೀನಿ, ಜೀವನದಲ್ಲೂ ಫೇಲ್ ಆಗ್ತೀನಿ. ಎಲ್ಲ ಆಯಿತು ಸರಿ, ಮುಂದೇನು ಮಾಡೋಣ ಅಂದಾಗ ನಿಂಬೆಹಣ್ಣು ಮಾರಿನೂ ದುಡ್ಡು ಮಾಡೋಕ್ಕಾಯ್ತಲ್ಲ, ಏನು ಮಾಡೋದು, ಜೀವನನೇ ಸಾಕೋಕ್ಕಾಯ್ತಿಲ್ವಲ್ಲ.
ಹ್ಞೂ
ಸಾಲ ದಿನ ಬೆಳಗ್ಗೆ ಎದ್ರೆ ಸೋಮವಾರದ ಸಂಘ, ಮಂಗಳವಾರದ ಸಂಘ, ಬುಧವಾರದ ಸಂಘ, ಗುರುವಾರದ ಸಂಘ, ಶುಕ್ರವಾರದ ಸಂಘ, ಬರೀ ಸಂಘ ಕಟ್ಟೋದ್ರಲ್ಲೇ ಜೀವನ ಕಳೆದೋಯ್ತೈತೆ.
ಹ್ಞೂ.
ನಿಮ್ಮ Zee Kannada News channel ಈಗ Sun Direct number 292, U digital number 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.